ಮುಖ್ಯಮಂತ್ರಿಯೇ ಭರಿಸ್ಬೇಕು, ಯಾಕಂದ್ರೆ ದುಡ್ಡಿನ ಪ್ರಶ್ನೆ ಅದು. ನೆಕ್ಸ್ಟ್ ಮಂತ್ I think ಇಪ್ಪತ್ತಾರಕ್ಕೇನೋ ಅದು ಹೋಗಿದೆ. ಅಧಿಕಾರಿಗಳು ರಾಜಕಾರಣಿಗಳೇನೆಂದ್ರೆ ಎದೆ ಎತ್ಕೊಂಡು ಫೇಸ್ ಮಾಡ್ತೀವಿ ಅನ್ನೋದು ಬರಲ್ಲ. ಯಾಕೆ ಅವ್ರಿಗೆ ಎಳೆದಾಡ್ತಾರೆ ಅಂದ್ರೆ ಉಳಿಸಷ್ಟು ಉಳಿಯೋಣ ಅಲ್ಲಿ ಉಳಿಯಲ್ಲಿ ಕೋರ್ಟು ನಮಗೆ ಡೈರೆಕ್ಟ್ ಮಾಡ್ತು ಸ್ಟ್ರೈಕ್ ಸ್ಟಾಪ್ ಮಾಡಿ ಅಂತ. ಸರ್ಕಾರ ಕೊಡಿ ಅಂತ ಯಾಕೆ ಆರ್ಡರ್ ಮಾಡಲಿಲ್ಲ ಅಂತ ನಮ್ಮನ್ನು ಕೇಳ್ತಾರೆ. ಯಾವುದು ದಾರಿ ಇಲ್ಲದೆ ಇದ್ದಾಗ ಸ್ಟ್ರೈಕ್ ಹೋದ್ವಿ. ಎಪ್ಪತ್ತು ತಿಂಗಳು ಜಡ್ಜಿಗಳಿಗೆ ಅರಿಯರ್ಸ್ ಬರದೇ ಏನು ಮಾಡ್ತಿದ್ರು ನಮ್ಮನ್ನು ಕೇಳ್ತಾರೆ ವರ್ಕರ್ಸ್. ನಾನೇನು ಹೇಳಿ ಅದಕ್ಕೆ? ಮಾನಸಿಕವಾದ ಬಡತನ, ನಿಜವಾಗಿ ದುಡ್ಡಿಲ್ಲ ಅಂತಲ್ಲ. ಹಿಂಗೆ ಏನು ದುಡ್ಡು ಬೆಳೀತಾರ ಮನೇಲಿ, ಅವ್ರ ತೋಟದಲ್ಲಿ ತೆಂಗಿನಕಾಯಿ ಬೆಳಿಬೋದು. ದುಡ್ಡಿದ್ದವನ್ನೇ ದೊಡ್ಡಪ್ಪ. ಸಿದ್ದರಾಮಯ್ಯವ್ರ ಹತ್ರ ದುಡ್ಡಿದೆ ಇವಾಗ, ಕೀಗೆ ಟ್ರೆಜರಿ ಕೀ ಅವ್ರ ಹತ್ರ ಇದೆ. ಒಂದ್ ಜೀವ ಹೋಗಿದೆ ಬಸ್ಸಿಗೆ ಸಿಕ್ಕಾಕೊಂಡು. ನಲ್ವತ್ತು ಸಾವಿರ ಕೊಡ ಕೆ ನ್ಯೂಸ್ ಇವರ ಪನ್ಮದಿ ಕೊಡ್ತಾನೆ. ಐದು ದಿವಸ ಇಡೀ ರಾಜ್ಯದ ಸ್ಟ್ರೈಕ್ ಆಯ್ತು. ಸಪೋಸಿಂಗ್ ನಾಳೆ ಜನ bus ರಾಜ್ಯದಿಂದ bus ನಿಲ್ಸಿ ಏನ್ ಮಾಡ್ತಾರೆ? ಯಾರಿಗೆ ಡೈರೆಕ್ಷನ್ ಕೊಡ್ತಾರೆ ಇವ್ರು? ನನ್ನ ಅಪೀಲು, ಸುಮ್ಮನೆ ಮೊಂಡಾಟ ಮಾಡಬೇಡಿ, ಕರ್ಸಿ ಬೇಗ ಅದನ್ನ ಸೆಟ್ಲ್ ಮಾಡ್ಕೊಳ್ಳಿ. ಇಲ್ಲದೆ ಇದ್ರೆ ಜನ ನಾಳೆ ಏನ್ ಮಾಡ್ತಾರೋ ಫೇಸ್ ಮಾಡಿ ಅಷ್ಟೇ. ಆಫ್ಟರ್ ಆಲ್ ಅವ್ನು ಡಿಪೋ ಮ್ಯಾನೇಜರ್ ಬಚ್ಚ ಇರ್ತಾನೆ, ಅವ್ರ ಅಪ್ಪನ ವಯಸ್ಸಾಗಿರ್ತಾನೆ ಡ್ರೈವರ್ಗೆ, ಅಲ್ಲೇ ಹೋಗೋ ತಗೊಂಡೋಗು ಅಂತಾನೆ.
ಹೈಕೋರ್ಟ್ ಆದೇಶದಂತೆ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಆ, ಅಂದ್ರೆ ಸರ್ಕಾರದ ನಡುವೆ ರಾಜಿ ಸಂಧಾನ ಸಭೆ ಮಾಡಬೇಕು ಅನ್ನುವಂತಹ ಆದೇಶವನ್ನ ಮಾಡಿತ್ತು. ಅಂದ ಹಾಗೆ ಆ, ನಿನ್ನೆ ಲೇಬರ್ ಕಮಿಷನರ್ ಕಚೇರಿಯಲ್ಲಿ ಸಾರಿಗೆ ನೌಕರರ ಆ, ಸಂಘಟನೆ ಸಭೆಯನ್ನ ಮಾಡಿರುವಂತದ್ದು. ಹಾಗಿದ್ರೆ ಆ ಲೇಬರ್ ಕಮಿಷನರ್ ಕಚೇರಿಯಲ್ಲಿ ಏನೆಲ್ಲ ಚರ್ಚೆಗಳಾಯ್ತು, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮೊಂದಿಗೆ ಆ ಅನಂತ್ ಸುಬ್ರಾವ್ ಅವರಿದ್ದಾರೆ. ಬನ್ನಿ, ಅವರು ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಇಪ್ಪತ್ತೆಂಟಕ್ಕೆ ಕೋರ್ಟ್ ಕೂಡ ಆದೇಶ ಮಾಡಿತ್ತು, ಸರ್ಕಾರ ಮತ್ತೆ ಆ, ಕಾರ್ಮಿಕ ಆ, ನಡುವೆ, ಅಂದ್ರೆ ಸಾರಿಗೆ ಕಾರ್ಮಿಕರ ನಡುವೆ ರಾಜಿ ಸಂಧಾನ ಮಾಡ್ಕೊಳ್ಳಿ ಅನ್ನುವಂತಹ ಮಾಹಿತಿ ಮತ್ತೆ ಆದೇಶವನ್ನು ಕೂಡ ಕೊಟ್ಟಿತ್ತು. ನಿನ್ನೆ ಲೇಬರ್ ಕಮಿಷನ್ ಕಚೇರಿಯಲ್ಲಿ ಸಭೆ ಆಯ್ತು ಸರ್, ಏನೆಲ್ಲ ಚರ್ಚೆಗಳಾಯ್ತು? ಆ, ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಏನಾರು ಇದೆಯಾ ಹೇಗೆ ಅಂತ?
ಇಲ್ಲ, ಒಂದೇನಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ರು ಅವರು. ಅಷ್ಟೊತ್ತಿಗಾಗಲೇ ಕನ್ಸಿಲೇಷನ್ ಆರಂಭ ಆಗಿತ್ತು. ಎಸೆನ್ಷಿಯಲ್ ಸರ್ವಿಸ್ ಆದ್ದರಿಂದ ನಾವು ಸ್ಟ್ರೈಕ್ ನೋಟಿಸ್ ಕೊಟ್ವಿ I D act ಪ್ರಕಾರ. ಅದು ತಕ್ಷಣ ಲೇಬರ್ ಕಮಿಷನರ್ ಕನ್ಸಿಲೇಷನ್ ಕರೆದ್ರು. So that is independent of high court. ಅದಾಗಲೇ ಶುರುವಾಗಿ ಹೋಗಿತ್ತು. ಹೈಕೋರ್ಟ್ನಲ್ಲಿ ಏನು ಹೇಳಿದ್ರು ಅವರು ಅಂದರೆ, ಸರ್ಕಾರ ಮತ್ತು ಸಂಘಗಳು ಮಾತಾಡ್ಕೊಳ್ಳಿ ಅಂತ ಹೇಳಿದರು. ಸರ್ಕಾರ ಅಂದರೆ ಒಂದು ನ್ಯಾರೋ ಇದರಲ್ಲಿ ಹೇಳಿಲ್ಲ, ಲೇಬರ್ ಕಮಿಷನ್ ಆಫೀಸರ್ ಆಗಬೇಕಂತ. ಆ್ಯಕ್ಚುಲಿ ಮುಖ್ಯಮಂತ್ರಿಗಳ ಲೆವೆಲ್ನಲ್ಲಿ ಆಗಿದ್ದು ಮುಂಚೆ. ಅದೇ ಅದಕ್ಕಿಂತ ಕೆಳಗಡೆ ಲೆವೆಲ್ನಲ್ಲಿ ಸಮಸ್ಯೆ ಬಗೆಹರಿಯಲ್ಲ, ಮುಖ್ಯಮಂತ್ರಿಯೇ ಭರಿಸ್ಬೇಕು. ಯಾಕಂದ್ರೆ ದುಡ್ಡಿನ ಪ್ರಶ್ನೆ ಅದು. ಇವಾಗ ಏಳ್ನೂರು ಕೋಟಿ ಕೊಡ್ತೀನಿ ಅಂದರು ರೇಟ್ಸ್ ಕಡೆಗೆ, ಇನ್ನೂ ಸಾವಿರ ಕೋಟಿ ಕೊಡಬೇಕು. ಅದು ಲೇಬರ್ ಕಮಿಷನ್ ಕೊಡಿ ಅಂತ ಆರ್ಡರ್ ಮಾಡೋಕ್ಕೆ ಅವ್ರಿಗೇನು ಪವರ್ಸ್ ಇಲ್ಲ. ಅದನ್ನ it's a formal conciliation admitted after we served the strike notice. So ನಿನ್ನೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಚೀಫ್ ಆಫೀಸರ್ ಬಂದಿದ್ದರು.
ನಾವು ನಮ್ಮ ಸಹಜವಾಗಿ ನಮ್ಮ ಇದನ್ನೆಲ್ಲ ಹೇಳಿದ್ವಿ, ಇದು ಎರಡು ಕ್ವಶನು ಬೇಗ ಬಗೆಹರಿಬೇಕು, ಉಳಿದಿದ್ದು ಮ್ಯಾನೇಜ್ಮೆಂಟ್ ಜೊತೆ ಮಾತನಾಡ್ಬೋದು ಅಂತ. ಆಗ ಅವ್ರೇನು ಹೇಳಿದರು ಅಂದರೆ, ನಾವು ಗೌರ್ಮೆಂಟ್ ಹತ್ರ ಮೀಟಿಂಗ್ ಕರೆಸ್ತೀವಿ, ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಬಿಟ್ಟು ಬೇರೆ ನಿಜ ಇವಾಗ ಸ್ಟ್ರೈಕು ಆ್ಯಕ್ಚುಲಿ ಆರ್ಡ್ರ್ ಆದಮೇಲೆ ಕೂಡ ಸ್ಟ್ರೈಕ್ ಆಗಿತ್ತು.
ಹೌದು.
ನಂತರದಲ್ಲಿ ನಾವು ವಾಪಸ್ ತಗೊಂಡ್ವಿ, because delay in the communication, that's all.
ಹ್ಮ್ hmm
ಆವಾಗ ಮೂವತ್ತು ಸಾವಿರ ಚಾರ್ಜ್ ಶೀಟ್ಗಳು ಕೊಟ್ಟಿದ್ದಾರೆ. ಅದನ್ನು ನಾವು ಲೇಬರ್ ಕಮಿಷನ್ ಮುಂದೆ ಹೇಳಿದ್ವಿ. ಅದು ಒಂದು ದಿವಸ ಕೂಡ ಪೂರ್ಣ ಸ್ಟ್ರೈಕ್ ಆಗಿಲ್ಲ, ಮೂವತ್ತು ಸಾವಿರ ಜನರಿಗೆ ಚಾರ್ಜ್ ಶೀಟ್ ಕೊಟ್ಟು ಫೈನು ಮತ್ತೊಂದು ಇದೆಲ್ಲ ಹಾಕೋದು ಸರಿಯಲ್ಲ, ಅದು ಕೇಸ್ ಕ್ಲೋಸ್ ಮಾಡಿ ಅಂತ ಹೇಳಿದ್ವಿ. ಕ್ಲೋಸ್ ಮಾಡೋಕ್ಕೆ ಆರ್ಡ್ರ್ ಮಾಡಿದ್ದೀವಿ ಅಂದರೆ ಹೇಳಿ ಅವ್ರಿಗೆ ಮ್ಯಾನೇಜ್ಮೆಂಟಿಗೆ ಅಂತ. ಅದು ಮ್ಯಾನೇಜ್ಮೆಂಟ್ನವ್ರು ಕೇಳಿದ್ದಾರೆ ಅದನ್ನು.
ಹ್ಮ್
ಆ್ಯಂಡ್ ನಾವು ಮ್ಯಾನೇಜ್ಮೆಂಟ್ನವ್ರು ಹೇಳಿದ್ವಿ, ನಿಮ್ಮ ಡಿ ಸಿಗಳಿಗೆ ಫೈಲ್ಗಳು ಹಾಗೆ ಇಡೋಕ್ಕೆ ಹೇಳಿ, ಅದ್ರ ಮೇಲೆ ಯಾರ ಮೇಲೂ ಕೈ ಹಾಕಬೇಡಿ ಅಂತ ನಾವು ಹೇಳಿದ್ವಿ.
ಹ್ಮ್ ಹ್ಮ್
ಅಷ್ಟು ಬಿಟ್ಟು ಬೇರೆ ಇನ್ನೇನೂ ಆಗಿಲ್ಲ. ನೆಕ್ಸ್ಟ್ ಮಂತು I think ಇಪ್ಪತ್ತು ತಾರೀಕೇನೋ ಅದು ಹೋಗಿದೆ.
ಹ್ಮ್
In the meantime chief officer ಹೇಳಿದರು, ನಾವು ಸರ್ಕಾರ ಮಟ್ಟದಲ್ಲಿ ಮಾತನಾಡಿ ಸಿ ಎಮ್ ಜೊತೆ ನೀವು ಮಾತುಕತೆ ಅರೇಂಜ್ ಮಾಡ್ತೀವಿ ಅಂತ.
ಹ್ಮ್
ಆದ್ದರಿಂದ we are awaiting that.
ಹ್ಮ್
ಮತ್ತು ನಮ್ಮ ಜಾಯಿಂಟ್ ಕಮಿಟಿ ಕೂಡ ಎಲ್ಲ ಹಬ್ಬ ಗಿಬ್ಬ ಎಲ್ಲ ಬಂತಲ್ಲ, ಅದನ್ನು ಮೀಟ್ ಮಾಡೋಕ್ಕಾಗಿಲ್ಲ.
ಹ್ಮ್
Shortly we are meeting, probably during first week of September meet ಮಾಡ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಮುಂದಿನ ಆಲೋಚನೆ ಏನಿದೆ ಅದನ್ನು ಮಾಡ್ತೀವಿ. ಯಾಕೆಂತ ಹೇಳಿದರೆ we don't know when the chief minister going to call.
ಹ್ಮ್
ಆಮೇಲೆ ಅವರ ಯೋಚನೆ ಸರ್ಕಾರದ ಅದು ನಮಗೆ ಗೊತ್ತಿಲ್ಲ.
ಹ್ಮ್
ಹೆಂಗೂ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನು ಸ್ಟ್ರೈಕ್ ತಪ್ತಾರ ಬೀಸೋದೊಣ್ಣೆ ಈ ಅಪ್ರೋಚ್ ಆಫ್ಟರ್ ಆಲ್. ಇದು ಸರ್ಕಾರಗಳು ರಾಜಕಾರಣಿಗಳೇನೆಂದರೆ ಒಂದು ಸಮಸ್ಯೆ ಎದೆ ಎತ್ಕೊಂಡು ಫೇಸ್ ಮಾಡ್ತೀವಿ ಅನ್ನೋದು ಬರಲ್ಲ.
ಹ್ಮ್
ಆ ಕ್ಷಣಕ್ಕೆ ಇವಾಗ ಮೀಸಲಾತಿ, ಆ ಕ್ಷಣಕ್ಕೆ ಏನೋ ಮಾಡಿದರು, ಇನ್ಯಾರೋ ಚಳವಳಿ ಮುಂದುವರಿಸಲೇ ಇರ್ತಾರೆ.
ಹ್ಮ್
ಸಮಗ್ರವಾಗಿ ಎಲ್ಲವನ್ನೂ ಯೋಚನೆ ಮಾಡಿ we want a permanent solution ಅಂತ ಅವ್ರು ಯೋಚನೆ ಮಾಡೋದಿಲ್ಲ.
ಓಕೆ ಸರ್, ಬೀಸಾ ದೊಡ್ಡ ಹಾ ಹಾ
ಹಾಗೆ ಹಾಗೆ ಇವಾಗ ಏನಾಗುತ್ತೆ, ಬೀಸೋದನ್ನು ತಪ್ಪಿಸ್ಕೊಂಡಿದ್ದಾರೆ.
ಸರ್, ಈಗ ಒಂದು ಬೀಸಾ ದೊಡ್ಡನಿಂದ ತಪ್ಪಿಸ್ಕೊಳ್ಬಹುದು, ಆದ್ರೆ A I T U C Subra ಅವರಿಂದ ತಪ್ಪಿಸ್ಕೊಳ್ಲಿಕ್ಕೆ ಆಗತ್ತಾ?
ಖಂಡಿತ ಆಗಲ್ಲ. ನಾನು ಒಂದು ಹೇಳ್ತೀನಿ ಕೇಳಿ, ಅದು ಅನಸೂರ ಪ್ರಶ್ನೆ ಇಲ್ಲ. ಒಂದು ಲಕ್ಷ ಹದಿನೈದು ಸಾವಿರ ಕೆಲಸಗಾರರು, ಇದಕ್ಕೆ ಯಾರು ದುಡಿತೀಯಾರೋ ಅವರ ಪರ ಪರವಾಗಿ ನಾವು we are espousing their cause. ಆರು ಟ್ರೇಡ್ ಯೂನಿಯನ್ಗಳು ಸೇರಿವೆ ಇಲ್ಲಿ. ಅದೇ ನಮ್ಮನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. bus ನಡೆಸೋರು ನಾವೇ ತಾನೆ. ಇವಾಗ ಪ್ರೈವೇಟ್ನವರು, ಇವಾಗ ನೀವೇ ನೋಡಿ ದಸರಾದಲ್ಲಿ ಇವಾಗ ಹಬ್ಬಗಳು ಬಂತು, ಒಂದಕ್ಕೆ ನಾಲ್ಕರಷ್ಟು ಐದರಷ್ಟು ಚಾರ್ಜ್ ಮಾಡಿದರು. ಅದರಿಂದ ಪ್ರೈವೇಟ್ ಸೆಕ್ಟರ್ ಒಂದು ಸರ್ವೀಸ್ ಓರಿಯೆಂಟೆಡ್ ಆಗಿಲ್ಲ ಅದು, it is only profit oriented. ಅದರಿಂದ Siddaramaiah ಅಟ್ಲೀಸ್ಟ್ ಈಗಲಾರು ಅವ್ರು ತಿಳ್ಕೋಬೇಕು, ನನಗೆ ಅಧಿಕಾರ ಇದೆಯಪ್ಪ, ಇವರು ನಮ್ಮ bus ಚೆನ್ನಾಗಿ ನಡೆಸ್ತಾರೆ, ಇವ್ರದ್ದು ಬೇಡಿಕೆಗಳು ಇತ್ಯರ್ಥ ಮಾಡಬೇಕು, ಅಥವಾ ಇವ್ರು ನಾಲ್ಕು ಕಾಸು ಜಾಸ್ತಿ ಕೊಟ್ಟರು ಏನು ತೊಂದರೆ ಇಲ್ಲ, they deserve it ಅನ್ನೋ ಭಾವನೆ ಅವ್ರಲ್ಲಿ ಬರಬೇಕು.
ಹ್ಮ್
ಹೇಗೋ ನಾವು ಹೆಂಗೋ ಎಳ್ಕೊಂಬಿಡ್ತೀವಿ ಏನೋ ಅನ್ನೋ ಭಾವನೆ ಅವ್ರಿಗೆ ಬರಬಾರ್ದು. ಅಲ್ಲಿ ನಮ್ಮಲ್ಲೂ ಕೂಡ ಹೆಂಗೋ ಒಂದಿಷ್ಟು ತಗೊಂಬೋಣ ಅಂತೇನಿಲ್ಲ.
ಹ್ಮ್ ಹ್ಮ್ ಅಲ್ಲ ಸರ್ಕಾರ ಸರ್ ಈಗ
ಅಲ್ಲಿ we are working. ನೀವು ಏಳು ಏಳ್ನೂರು ರೂಪಾಯಿ ಇಂಟ್ರಿ ಇನ್ಕ್ರಿಮೆಂಟ್ ಸರ್ಕಾರಿ ನೌಕರರು ಕೊಟ್ಟು ನಮ್ಗೆ ಇನ್ನೂರ ಎಪ್ಪತ್ತು ಕೊಡೋದ್ರಲ್ಲಿ ಏನು ಅರ್ಥ ಇದೆ?
ಅಲ್ಲ, ಈಗ ಸರ್ಕಾರ ಶಕ್ತಿ ಯೋಜನೆಯಲ್ಲಿ ಲಾಭದಲ್ಲಿದೆ ಅಂತ ಹೇಳಿ ಹೇಳ್ಕೊಂಡ್ರು ಕೂಡ ಸಾರಿಗೆ ನೌಕರರಿಗೆ ಏನು ಕೊಡ್ಬೇಕಾದಂತಹ ಹಣವನ್ನ ಬಿಡುಗಡೆ ಮಾಡೋದ್ರಲ್ಲಿ ಮೀನಮೇಷ ಎಣ್ತಿದೆ. ಯಾಕೆ ಈ ಕುಂಟು ನೆಪಗಳನ್ನ ಯಾಕೆ ಸರ್ಕಾರ ಹೇಳ್ತಿದೆ ಅನ್ನುವಂಥದ್ದು?
ಒಂದು ನನಗನ್ಸೋದು ನೋಡಿ, ಇವಾಗ ದಕ್ಷತೆಯಿಂದ ನಾವು ನಡೀತಾ ಇದ್ದೀವಿ, ಕಷ್ಟಪಟ್ಟು ಬೆವರು ಸುರಿಸಿದ ಕೆಲಸ ಮಾಡ್ತಿದ್ದೀವಿ. It's acknowledged fact.
ಹ್ಮ್
ಯಾರೂ ನಮ್ಮ ವರ್ಕ್ ಬಗ್ಗೆ ಇದುವರೆಗೆ ಮಾತಾಡಿಲ್ಲ. We are doing best service in the whole country. ಯಾಕೆ ಅವ್ರು ಹಿಂಗೆ ಎಳೆದಾಡ್ತಾರೆ ಅಂದರೆ ಉಳಿಸಷ್ಟು ಉಳಿಯೋಣ ಅಲ್ಲಿ ಉಳಿಯಲ್ಲಿ
ಹ್ಮ್
ಒಂದು ಬಂಡವಾಳಶಾಹಿ ಮನೋಭಾವನೆ ಇದೆಯೇ ವಿನಃ
ಹ್ಮ್
ಒಂದು ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರೋರು ನಾವು ಇವತ್ತು ಅಂತ ಸರ್ಕಾರ ಜನ ಗುರುತಿಸಿದ್ದಾರೆ.
ಹ್ಮ್
ನಾವು ದುಡಿಯೋ ವರ್ಕರ್ಸ್ ಕೊಡಬೇಕು ಅನ್ನೋ ಅಪ್ರೋಚ್ ಇಲ್ಲ. ಅವರಿಂದ ಇವರು, ಇವರಿಂದ ಅವರು, ಆ ರೀತಿ.
ಹ್ಮ್ ಆಮೇಲೆ ಒಂದಷ್ಟು ಸಾರಿಗೆ ನೌಕರರು ಕೂಡ ಕರ್ನಾಟಕ ಟಿವಿಯೊಂದಿಗೆ ಮಾತನಾಡ್ತಾ ಇದ್ರು, ಹೇಳ್ತಾ ಇದ್ರು, ಅಷ್ಟೋ ಇಷ್ಟೋ ಅಂದ್ರೆ ಎಲ್ಲೂ ಕೂಡ ಸಾರಿಗೆ ನೌಕರರಿಗೆ ಅನ್ಯಾಯ ಆಗೋದ್ ಬೇಡ, ಆದಷ್ಟು ಬೇಗ ಬಗೆಹರಿಸ್ಕೊಳ್ಳಿ, ಕೊಟ್ಟಷ್ಟನ್ನ ಇಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಂತ ಹೇಳಿ ಸಾರಿಗೆ ನೌಕರರಿಗೆ ಅನ್ಯಾಯ ಆಗ್ಬಾರ್ದು. ಏನ್ ಹೇಳ್ತೀರಾ ಈ ಎಲ್ಲಾ ಚರ್ಚೆಗಳಿಗೆ?
ಅಷ್ಟೇ ಅಲ್ಲ, ಇವಾಗ ನಮಗೆ ಫೋನ್ ಬರುತ್ತೆ, ಆಫೀಸ್ಗೆ ಹೋದ್ರೆ ಬಂಡಿ ಜನ ಬಂದು ಮುತ್ಕೋತಾರೆ. You know what they say, sir ಇವಾಗ ನಾವು ಹೆಚ್ಚು ಕಡಿಮೆ ಅರವತ್ತು ತಿಂಗಳಾಯಿತು, ಒಂದು ಒಂದು ಇಪ್ಪತ್ತೆಂಟು ಲೆಕ್ಕ ಹಾಕಿದರೆ ಐದು ವರ್ಷ ಮುಗಿದೋಗಿ ಬಂದಿತ್ತು.
ಹೌದು, ಐದು ವರ್ಷ ಆಯ್ತು.
ರೈಟ್ ರೈಟ್ ಹನ್ನೆರಡರಲ್ಲಿ ಅರವತ್ತು.
ಹ್ಮ್
ನಮಗೆ ಬರಬೇಕಾದ ಆ ಮೂವತ್ತೆಂಟು ತಿಂಗಳು ವೇತನ ಬಂದಿಲ್ಲ, ಇನ್ನೂ ಹದಿನೇಳು ತಿಂಗಳು ವೇಜ್ ರೈಸ್ ಬಂದಿಲ್ಲ ಒಂದು ಒಂದು ಇಪ್ಪತ್ನಾಲ್ಕರಿಂದ.
ಹ್ಮ್ ಹ್ಮ್
ಇವಾಗ ಪಬ್ಲಿಕ್ಗೆ ತೊಂದರೆ ಆಗುತ್ತೆ, ನಾವು ಸ್ಟ್ರೈಕ್ ಮಾಡಿದರೆ ಅದು ಕರೆಕ್ಟ್. ಅದು ಕೋರ್ಟು ನಮಗೆ ಡೈರೆಕ್ಟ್ ಮಾಡ್ತು ಸ್ಟ್ರೈಕ್ ಸ್ಟಾಪ್ ಮಾಡಿ ಅಂತ.
ಹ್ಮ್
ಓಕೆ, ಎಪ್ಪತ್ತು ತಿಂಗಳಿಂದ ನಿಮ್ಮ ಅರಿಯರ್ಸ್ ಕೊಟ್ಟಿಲ್ಲ, ಎಷ್ಟು ದುಡ್ಡು ಸರ್ಕಾರ ಕೊಡಬೇಕು, ಸರ್ಕಾರ ಕೊಡಿ ಅಂತ ಯಾಕೆ ಆರ್ಡ್ರ್ ಮಾಡಲಿಲ್ಲ ಅಂತ ನಮ್ಮನ್ನು ಕೇಳ್ತಾರೆ worker, ordinary workers after all. ಅವರು ಕಾನೂನೇನು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್
ನಾವು ದುಡಿದಿದ್ದೀವಿ, ಸಿ ಕೊಡಬೇಕಾಗಿರೋದು, ಯಾಕೆ ಇದು ಮಾಡೋದಿಲ್ಲ?
ಹ್ಮ್
ನೀವು ಸ್ಟ್ರೈಕ್ ಸ್ಟಾಪ್ ಮಾಡಿರಲ್ಲ ಯಾಕೆ? ಈಗ ನಾವೇನು ವ್ಯವಸ್ಥೆ ಇರೋದು ಹಾಗೆ
ಅಲ್ಲ, ಈಗ ಸರ್ಕಾರದ ಮೇಲೆ ಡಿಪೆಂಡ್ ಆಗಿ ಸರ್ಕಾರ ಒಂದ್ ವೇಳೆ ಏನು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನ ಕೊಡ್ಲಿಲ್ಲ ಅನ್ನೋ ಪಕ್ಷದಲ್ಲಿ ಯಾಕೆ ನೀವು ಕೋರ್ಟ್ನ ಮೊರೆ ಯಾಕೆ ಹೋಗ್ಬಾರ್ದು ಅನ್ನುವಂತಹ ಚರ್ಚೆಗಳಿದೆ ಸರ್.
ಪ್ರಾಬ್ಲಮ್ ನೋಡಿ ಸರ್. ಇವಾಗ ಕೋರ್ಟ್ ಹೋಗಬೇಕು ಅಂದ್ರೆ ಟ್ರಿಬ್ಯುನಲ್ ರೆಫರ್ ಮಾಡ್ತಾರೆ, ನೇರವಾಗಿ ಹೈಕೋರ್ಟ್ಗೆ ಹೋಗಿ ಸಂಬಳ ಜಾಸ್ತಿ ಮಾಡಿ ಅಂತ ಕೇಳೋಕ್ಕೆ ಯಾವ ಕಾನೂನಿಲ್ಲ. ಅದು it takes its own sweet time. ಆಮೇಲೆ ಅಪೀಲ್ಗಳು ಹೋಗ್ತಾರೆ ಹೈಕೋರ್ಟ್ಗೆ, ಹೈಕೋರ್ಟ್ ಹಾಕಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ಹ್ಮ್
ಈ ಹಲವಾರು ದಶಕಗಳಿಂದ ಕೆಲವೊಂದು ನಮ್ಮದು ಪೆಂಡಿಂಗ್ ಇದೆ.
ಹಲವಾರು ದಶಕಗಳಿಂದ ಕೋರ್ಟ್ಗಳಲ್ಲಿ ಪೆಂಡಿಂಗ್ ಇದೆ.
ಹ್ಮ್
ಆದ್ದರಿಂದ ಕೋರ್ಟ್ಗೆ ಆ ರೀತಿ ಹೋಗಿ ನೀವು ಡೈರೆಕ್ಷನ್ ಕೊಡಿ ಅಂತ ಹೇಳೋದಕ್ಕೆ ಕಾನೂನಲ್ಲಿ ಪ್ರಾವಿಷನ್ ಇಲ್ಲ. ಬಟ್ ವರ್ಕರ್ಸ್ ಹೇಳ್ತಾರೆ, ಕಾಮನ್ ಸೆನ್ಸ್ ಉಪಯೋಗಿಸ್ತಾರೆ ಅವರು. ಇವಾಗ ಸ್ಟ್ರೈಕ್ ಮಾಡಬೇಡಿ ಅಂತ ಹೇಳ್ತು ಕೋರ್ಟು, ಗೌರ್ಮೆಂಟು ಡಿಲೇ ಮಾಡಿದೆ, ಕೊಟ್ಟಿಲ್ಲ.
ಹ್ಮ್
ಅವ್ರಿಗೆ ಯಾಕೆ ಡೈರೆಕ್ಷನ್ ಕೊಡಲ್ಲ, ನೀನು ಕೊಡದೆ ಇನ್ನೂ ಒಳಗಡೆ ಹಾಕ್ತೀನಿ ಅಂತ ಸಾಧಾರಣ ಜನ ಕೇಳಿದ್ರು, driver conductor. I think they are right in that. ನಾವೆಷ್ಟೇ ಕಾನೂನು ಪಂಡಿತರು ನಮ್ಮ ತಲೆಗೆ ಹಾಕಿ ಅರ್ಧಂಬರೆ ನಾವು ತಿಳ್ಕೊಂಡಿರೋದು, ಅರೆ ನಾವು ಹೇಳಿದ್ರು ಕೂಡ ವರ್ಕರ್ಸ್ ಇವತ್ತು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ.
ಹ್ಮ್
ನಾವು ಕೋರ್ಟ್ಗೆ ಹೋದ್ರೆ ಇಷ್ಟು ಡಿಲೇ ಆಗುತ್ತೆ, ಸ್ಟ್ರೈಕ್ ನಿಲ್ಲಿಸು ಅಂತ ಹೇಳೋ ಕೋರ್ಟು ನಿಮಗೆ ಯಾಕೆ ಡೈರೆಕ್ಷನ್ ಯಾಕೆ ಗೌರ್ಮೆಂಟ್ ಕೊಡಲ್ಲ, ನೀವು ಯಾಕೆ ಒತ್ತಡ ಹಾಕಲ್ಲ ಕೋರ್ಟ್ ಮೇಲೆ ಅಂತಾರೆ. ಕೋರ್ಟ್ ಮೇಲೆ ನಾನೇ ಹೋಗಲ್ಲ, ಉಪವಾಸ ಸತ್ಯಾಗ್ರಹಕ್ಕೆ ಹೋಗಲ್ಲ. ಅಲ್ಲ, ಯು ಸಿ, ಆ ವ್ಯವಸ್ಥೆ ಹೇಗೆ ಆಪ್ರೇಟ್ ಆಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಹ್ಮ್
ಅವನೇನು ನೋಡ್ತಾನೆ ನೋಡಿ, ಸ್ಟ್ರೈಕ್ ಮಾಡಿ ಅಂತ. ಅದು ನಾವು ಎಷ್ಟೋ ಸಲ ವಾಪಸ್ಸು ತಗೊಂಡಿದ್ದೀವಿ ಸ್ಟ್ರೈಕ್ಗಳನ್ನ. ಯಾವುದು ದಾರಿ ಇಲ್ಲದೆ ಇದ್ದಾಗ ಸ್ಟ್ರೈಕ್ ಹೋದ್ವಿ, ಫೈನ್.
ಹೌದು.
ಯಾರೋ ನಾಲ್ಕು ಜನ ಹೋಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ರು, ತಕ್ಷಣ ಕೋರ್ಟ್ ಸ್ಟಾಪ್ ಮಾಡಿ ಅಂತು. ಎಪ್ಪತ್ತು ತಿಂಗಳು ಜಡ್ಜಿಗಳಿಗೆ ಅರಿಯರ್ಸ್ ಬರದೇ ಇದ್ರೆ ಏನು ಮಾಡ್ತಿದ್ರು ನಮ್ಮನ್ನು ಕೇಳ್ತಾರೆ ವರ್ಕರ್ಸ್.
ಹ್ಮ್ ಹ್ಮ್
ನಾನೇನು ಹೇಳಿ ಅದಕ್ಕೆ? ಅವ್ರೇನು ಮಾಡೋರು, ಪ್ರೆಸ್ ಮೀಟ್ ಕಡೋ ಮಾಡೋರು, ನಮ್ಗೆ ಕೊಟ್ಟಿಲ್ಲ ಅಂತ ಬೊಂಬಡಾಡ್ಕೊಳ್ಳೋರು, ಅವ್ರಿಗೆ ಕೊಟ್ಟಿರೋರು. ಅವಾಗ ಹಿಂದೆ ಸುಪ್ರೀಂ ಕೋರ್ಟ್ ಜಡ್ಜಿಗಳೇ ನಾಲ್ಕು ಜನ ಪ್ರೆಸ್ ಮೀಟ್ ಮಾಡಿದ್ರೆ ನಿಮ್ಗೆ ಜ್ಞಾಪಕ ಇರಬೇಕು.
ಹ್ಮ್ ಹೌದು.
ಅವ್ರಿಗೆ ಎರಡು ದಿವಸ ಪ್ರಮೋಷನ್ ಡಿಲೇ ಆದರೆ ಅವರು ಅಸಮಾಧಾನ ವ್ಯಕ್ತಪಡಿಸ್ತಾರೆ.
ಎಸ್.
ಆದ್ದರಿಂದ ರಾಜೀನಾಮೆ ಕೊಟ್ಟು ಜಡ್ಜಿಗಳಿದ್ದಾರೆ ಪ್ರಮೋಷನ್ ಸಿಗಲಿಲ್ಲ ಅಂತ.
ಹ್ಮ್ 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 ಹ್ಮ್
ಅದರಿಂದ ನಾವು ಇದನ್ನೆಲ್ಲ ಹೇಗೆ ಹೇಳೋದು ಆರ್ಡಿನರಿ ವರ್ಕರ್ಸ್ಗೆ?
ಅಲ್ಲ, ಮುಖ್ಯಮಂತ್ರಿ Siddaramaiah Siddaramaiah ಅವರು ತಲೆ ಕೆಡಿಸ್ಕೊಂಡ್ರೆ ಇದು ಪ್ರಶ್ನೆ ಅಲ್ಲ, ವಿಷಯನೇ ಅಲ್ಲ ಅನ್ನುವಂಥದ್ದು. ಒಂದ್ ನಿಮಿಷದಲ್ಲಿ ಮುಗಿಯುತ್ತೆ ಒಂದು ಸಭೆಯನ್ನು ಕರೆದಿ ಮುಗಿಸುವಂಥದ್ದು.
ಸರ್ ಪೀನಟ್ ಸರ್, ಇವಾಗ ಒಂದು ನಾಲ್ಕು ಲಕ್ಷ ಕೋಟಿ ಬಜೆಟ್ ಈ ವರ್ಷದ್ದು, ಐವತ್ತೆಂಟು ಸಾವಿರ ಕೋಟಿಯನ್ನು ಸ್ಕೀಮ್ಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಗ್ಯಾರಂಟಿಗಳಿಗೆ. ಇನ್ನು ಒಂದೂವರೆ ಲಕ್ಷ ಕೋಟಿ ಸರ್ಕಾರಿ ನೌಕರರ ಸಂಬಳ ಮತ್ತು ಪೆನ್ಷನ್ ಕೊಡ್ತೀವಿ ಅಂತಾರೆ ಒಂದು ವರ್ಷಕ್ಕೆ. ನಮಗಿನ್ನೊಂದು ಸಾವಿರ ಕೋಟಿ ಕೊಟ್ಟರೆ ಮುಗೀತಪ್ಪ ಕತೆ. It is not a peanut. ಅಂದರೆ ಮಾನಸಿಕವಾದ ಬಡತನ ಇದೆ, ಮಾನಸಿಕವಾದ ಬಡತನ. ನಿಜವಾಗಿ ದುಡ್ಡಿಲ್ಲ ಅಂತಲ್ಲ, ಎಷ್ಟು ಕಾಲ ಅಷ್ಟೇ ಇದು ಮಾಡೋಣ, ಫಸ್ಟ್ ಇಲ್ಲ ಅಂದರು, ಇವಾಗ ಏಳ್ನೂರು ಕೋಟಿ ತಗೊಳ್ಳಿ ಅಂತಾರೆ. ಸೊ ಇದರ ಅರ್ಥ ಏನು? ವರ್ಕರ್ಸು ದುಡಿದಂಥವ್ರಿಗೆ ಕೊಡೋದಕ್ಕೆ ಇವ್ರಿಗೆ ಮನಸ್ಸು ಬರೋದಿಲ್ಲ.
ಅಲ್ಲ, Siddaramaiah ಅವರಿಗೆ ಮಾನಸಿಕವಾಗಿ ಬಡತನ ಅಂತ ಹೇಳ್ತೀರಿ.
ಅಲ್ಲ, ನನಗನ್ಸುತ್ತೆ the way he is conducting himself. ಇವಾಗ ನೋಡಿ ಸರ್, ರಾಮಲಿಂಗಾರೆಡ್ಡಿ ಏನು ದುಡ್ಡು ಬೆಳೀತಾರ ಮನೇಲಿ?
ಸಾರಿಗೆ ಸಚಿವರು ರಾಮಲಿಂಗ ರೆಡ್ಡಿ ಅವರು.
ಅವ್ರ ತೋಟದಲ್ಲಿ ತೆಂಗಿನಕಾಯಿ ಬೆಳಿಬೋದು, ದುಡ್ಡು ಬೆಳೀತಾರೆ ಅವರು. ಅವ್ರಿಗೆ ಹಾಗಿದ್ದಿದ್ರೆ ಖಂಡಿತ ಅವ್ರು ಕೊಟ್ಟಿರೋರು. ಅವರು ಚೌಕಾಸಿ ಮಾಡೋ ವ್ಯಕ್ತಿ ಅಲ್ಲ. ಬಟ್ ದುಡ್ಡಿದ್ದವನ್ನೇ ದೊಡ್ಡಪ್ಪ. ಸಿದ್ದರಾಮಣ್ಣವ್ರ ಹತ್ರ ದುಡ್ಡಿದೆ ಇವಾಗ, ಕೀಗೆ ಟ್ರೆಜರಿ ಕೀ ಅವ್ರ ಹತ್ರ ಇದೆ. ರಾಮಲಿಂಗಾರೆಡ್ಡಿ ಏನು ಮಾಡ್ತಾರೆ? ನಾನು ಹೆಂಗಿದ್ರು ಅವರು ಹಾಗೆ ಇದ್ದಾರೆ ಅಷ್ಟೇ.
ಓಕೆ, ಇನ್ನ ದಸರಾ ಪ್ರಾರಂಭ ಆಯ್ತು, ಇನ್ನ ಸಾಲು ಸಾಲು ರಜೆಗಳು ಸ್ಟಾರ್ಟ್ ಆಗತ್ತೆ. ಸರ್ಕಾರಕ್ಕೆ ಮತ್ತೇನಾದ್ರೂ ಬಂದು ಅಥವಾ ಮುಷ್ಕರದ ಬಿಸಿ ಮುಟ್ಟಿಸ್ತೀರಾ ಅಥವಾ ಹೇಗೆ?
ಅಲ್ಲ, ಅದು ನಾವು ಸಿನ್ಸ್ ನಿನ್ನೆ ಅವರು ಆಶ್ವಾಸನೆ ಕೊಟ್ಟಿರೋದ್ರಿಂದ ಸಾಧ್ಯಷ್ಟು ಬೇಗ ಸಿ ಎಮ್ ಹತ್ರ ಮೀಟಿಂಗ್ ಮಾಡ್ತೀವಿ ಅಂತ will wait ಅಂತ. ಯಾಕೆಂದರೆ ಹಬ್ಬಕ್ಕೆ ಬಸ್ಗಳು ನಿಲ್ಲಿಸಿ ಸ್ಟ್ರೈಕ್ ಮಾಡಿ ಜನಕ್ಕೆ ತೊಂದರೆ ಕೊಡಬೇಕು ಅಂತಲ್ಲ. ಇನ್ಫ್ಯಾಕ್ಟ್ ದಸರಾ ಅಷ್ಟು ದುಡ್ಡು ಬರುತ್ತೆ ನಮಗೆ, ಸಂಸ್ಥೆಗೆ ದುಡ್ಡು ಬರೋದು ನಾವು ತಡಿ ತಡಿಬಾರ್ದು.
ಹೌದು,
ಆ ದುಡ್ಡು ಇರ್ತಾನೆ ಅವ್ರು ನಮ್ಗೆ ಕೊಡೋದು.
ಎಸ್,
ಅವ್ರಿಗೆ ಇನ್ನೊಂದು ಅಸ್ತ್ರ ಅದು, ನೀವೇ ಸ್ಟ್ರೈಕ್ ನೋಟಿಸ್ ಕೊಟ್ಬಿಟ್ರು ಜನನೇ ಬರಲಿಲ್ಲ ಅಂತಾರೆ.
ಹ್ಮ್,
ನಾಳೆ ಕಾಳಮ್ಮನ ಪಿಳ್ಳೆದೇವ ಪಿಳ್ಳೆದೇವಗಳು ಹೇಳ್ಕೊಂಡು ಹೋಗ್ತಾರೆ.
ಅದನ್ನೇ ಇಟ್ಕೊಂಡಿರ್ತಾರೆ.
And more than that, is not our intention to disturb or trouble the public. Let them enjoy their holidays, let them enjoy their festivals. After all Dasara ನಾಡಹಬ್ಬ, ಅತಿ ಹೆಚ್ಚಿನ ಬಸ್ಗಳು ನಾವು ಹಾಕ್ತೀವಿ. ಆದ್ದರಿಂದ ದಸರಾ ಗಿಸರಾ ಅದಕ್ಕೆಲ್ಲ ತೊಂದರೆ ಮಾಡಬೇಕು, ಇನ್ಯಾರ್ದೋ ಸಂಕಟ ನೋಡಿ ಇನ್ಯಾರ್ದೋ ಕಣ್ಣೀರು ನೋಡಿ ನಾವು ನಗಬೇಕು ಅನ್ನೋ ಮನೋಭಾವನೆ ನಮಗೆಂದೂ ಇಲ್ಲ.
ಹ್ಮ್ ಹ್ಮ್
ಬಟ್ ಅದನ್ನು ವೀಕ್ನೆಸ್ ಆಗಿ ಸರ್ಕಾರ ತಿಳಿಬಾರ್ದು. ದಸರಾ ಆದಮೇಲೆ ನಾವು ಸ್ಟ್ರೈಕ್ ಮಾಡ್ಬೋದು ಏನಂತೆ, ಇನ್ನೂ ನೋಟಿಸ್ ಕೊಟ್ಟರಾಯ್ತಲ್ಲ.
ಎಸ್.
ಅದರಿಂದ ನಾವು ಆ ರೀತಿ that that amounts to blackmail.
Okay, ಕಳೆದ ಐದು ವರ್ಷಗಳಿಂದನೂ ಕೂಡ ಪ್ರತಿಭಟನೆ, ಮುಷ್ಕರ, ಸರ್ಕಾರದ ಗಮನ ಸೆಳಿತಿದ್ದೀರಿ. ಇನ್ನು ಎಷ್ಟು ತಿಂಗಳು, ಇನ್ನು ಎಷ್ಟು ವರ್ಷಗಳು ಕಾಯಬೇಕು ಸಾರಿಗೆ ನೌಕರರು ಅನ್ನುವಂಥದ್ದು ಅವರ ನೋವು.
ಸಿ, ಇದು ನೋಡಿ ಈಗಾಗುತ್ತಪ್ಪ. ಪ್ರಾಬ್ಲಮ್ ನೈಂಟಿ ಸೆವೆನ್ ಒಂದು ಜಡ್ಜ್ಮೆಂಟ್ ಬಂತು ಡ್ರೈವರ್ ಸಂಬಂಧಪಟ್ಟಿದ್ದು K S R T C ಕೇಸಲ್ಲಿ. ಏನಾಯಿತು, ನಲ್ವತ್ತು ಸಾವಿರ ಪರಿಹಾರ ಕೊಟ್ಟಿದ್ರು ಆಕ್ಸಿಡೆಂಟ್ ಕೇಸಲ್ಲಿ. ಮರ್ಯಾದೆಯಾಗಿ ಇವ್ರು ಕೊಡ್ಬೋದಾಯ್ತು ದುಡ್ಡನ್ನ, ಒಂದು ಜೀವ ಹಾಕಿ ನಲ್ವತ್ತು ಸಾವಿರ ಯಾವುದು ಹೇಳಿ ನೈಂಟಿ ಸೆವೆನ್ನಲ್ಲಿ. ಹೈಕೋರ್ಟ್ ಅಪೀಲ್ ಹೋದರು K S R T C, ಸ್ವಾಮಿ ನಲ್ವತ್ತು ಸಾವಿರ ಜಾಸ್ತಿ. ಸಿ, ಇಂಥ ಸಣ್ಣ ಸಣ್ಣ ವ್ಯಕ್ತಿಗಳಿದ್ದಾರೆ ಅಲ್ಲಿ. ಒಂದು ಜೀವ ಹೋಗಿದೆ ಬಸ್ಸಿಗೆ ಸಿಕ್ಕಾಕೊಂಡು, ನಲ್ವತ್ತು ಸಾವಿರ ಕೊಡೋಕೆ ನೀವು ಇವರ ಪನ್ಮದಿ ಕೊಡ್ತಾನೆ, ಅಥವಾ ನಲ್ವತ್ತು ಸಾವಿರ ಕೊಟ್ಟು ಆ ಪ್ರಾಣ ಉಳಿಯತ್ತ? ಏನೋ ಒಂದು ಪರಿಹಾರ. ಅದು ಹೈಕೋರ್ಟ್ಗೆ ಹೋದ್ರು ಇವರು. ಆ ಜಡ್ಜು ಒಂದು ಲಕ್ಷಕ್ಕೆ ಏರಿಸಿದ್ರು ಅದನ್ನು. ಹೆಂಗಿದೆ ಫೈನ್, ನಂದೇನು ಕಂಪ್ಲೇಂಟ್ ಇಲ್ಲ. ಬಟ್ ಅವ್ರು ಏನು ಮಾಡಿದ್ರು, ಒಂದು ಉದ್ದನೆ ಜಡ್ಜ್ಮೆಂಟ್ ಬರೆದ್ರು.
ಹ್ಮ್
ಈ ಕೆ ಎಸ್ ಆರ್ ಸಿ ಡ್ರೈವರ್ಗಳು ಹೇಗೆ ಇವರು ಬೇಜವಾಬ್ದಾರಿ, ಇವರ ಲೈಸೆನ್ಸ್ ಸಸ್ಪೆಂಡ್ ಮಾಡಿ ಅದು ಮಾಡಿ ಇದು ಮಾಡಿ ಅಂತೆಲ್ಲ ಎಷ್ಟು ಪುಟ, ಒಂದು ನೂರು ಪುಟ ಜಡ್ಜ್ಮೆಂಟ್ ಬರೆದ್ರು.
ಹ್ಮ್
ನಾವೇನು ಮಾಡಿದ್ವಿ, ಅದನ್ನು ಎಕ್ಸ್ಪ್ಲೈನ್ ಮಾಡಿ ಜಡ್ಜ್ಮೆಂಟ್ನ ಒಂದು ಹ್ಯಾಂಡ್ಬಿಲ್ ಕೊಟ್ವಿ ಆಲ್ ಓವರ್ the state.
ಹ್ಮ್ ಹ್ಮ್
ಐವತ್ತಾರು ಸಾವಿರ ಜನ ಇದ್ದರು. ನಾವು ಕೊಟ್ಟ ಉದ್ದೇಶ ನೋಡಪ್ಪ, ಹೀಗೆಲ್ಲ ಕೋರ್ಟ್ಗಳು ನಮ್ಮ ಮೇಲೆ ಬಿದ್ದಿದೆ, ಅದನ್ನು ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಿ, ಇದಕ್ಕೆಲ್ಲ ಸಿಕ್ಕಾಕೋಬಿಡಿ ನೋಡಿ ಇಂತ ಇದು ಮುಂದೆ ಡ್ಯಾಮೇಜ್ಗಳು ಡ್ರೈವರಿಂದ ಹಿಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ ಅವರು. ಡ್ಯಾಮೇಜು ಒಂದು ವೋಲ್ವೋ bus ಹೋದರೆ ಅದು ಎರಡು ಕೋಟಿ ರೂಪಾಯಿ ಹೋಗುತ್ತೆ. ಅಲ್ಲಿ ಹೋಗೋರೆಲ್ಲ ಆರ್ಡಿನರಿ ಕೂಲಿಗಳು ಯಾರೂ ಹೋಗಲ್ಲ, ಎಲ್ಲ ಪ್ರತಿಷ್ಠಿತರೆ.
ಹೋಗಲ್ಲ.
ನಾಳೆ ಅದಕ್ಕೆ ಅದು ಹತ್ತು ಕೋಟಿ ಪರಿಹಾರ ಕೊಡ್ಬೇಕು ಅವ್ರಿಗೆ ಅಂದರೆ ಡ್ರೈವರಲ್ಲಿ ಕೊಡ್ತಾನೆ. ಇಂಥ ಸೆನ್ಸ್ಲೆಸ್ ಜಡ್ಜ್ಮೆಂಟ್ ಅದು.
ಹ್ಮ್ ಹ್ಮ್
ಸೊ ನಾವು ಜನಗಳನ್ನ ಎಜುಕೇಟ್ ಮಾಡೋಣ ಅಂತ ಕೊಟ್ವಿ.
ಹ್ಮ್
ಅದು ಓದೋರು ಜನ ಉದ್ರೇಕ ಆಗಿದೆ, ಆಟೋಮೆಟಿಕ್ಕಾಗಿ ಸ್ಟ್ರೈಕ್ ಶುರು ಮಾಡಿದರು. ಯಾವ ನೋಟಿಸ್ ಇಲ್ಲ. ನೈಂಟಿ ಏಯ್ಟಲ್ಲಿ if I remember correctly ಐದು ದಿವಸ ಇಡೀ ರಾಜ್ಯದ ಸ್ಟ್ರೈಕ್ ಆಯಿತು. ಯಾರೂ ಲೀಡರ್ಶಿಪ್ ಏನು ಇರಲಿಲ್ಲ ಅದಕ್ಕೆ.
ಹ್ಮ್
ಆಮೇಲೆ ನಾವೇನು ಮಾಡಿದ್ವಿ, ಅನಾಯಕತ್ವ ಆಗುತ್ತೆ. ಜೆ ಎಚ್ ಪಟೇಲ್ ರೂಪಾಯಿ ಚೀಫ್ ಚೀಫ್ ಮಿನಿಸ್ಟರ್ ಅವಾಗ ನಾನು ಕರೆದು ಕೇಳಿದೆ, ಏನಪ್ಪ ಏನಾಗ್ತಿದೆ ಅಂತ. ಸರ್ ಈಗ ಈಗ ಆಗಿದೆ ನೋಡಪ್ಪ, ಬೇಗ ಇದೆಲ್ಲ ಮುಗಿಸಿ ಏನಾರು ಮಾಡೋಣ ಅಂದರು. ಆಮೇಲೆ ಏನಾಯಿತು, ಅದು High Court was very angry with me.
Hmm
Suo motu ಎರಡು ಕಂಟೆಂಪ್ಟ್ ಕೇಸ್ ಹಾಕಿದರು, ನಾನು ಮಾಡಿಸೀನಿ ಅಂತ. ಸಿ, ನಾವು ಹ್ಯಾಂಡ್ ಬಿಲ್ ಇಶ್ಯೂ ಮಾಡೋದು ಉದ್ದೇಶ ಜನಗಳಿಗೆ ಎಜುಕೇಟ್ ಮಾಡಬೇಕು ಅಂತ. ನಾವು ಈ ರೀತಿ ಉದ್ರೇಕ ಆಗ್ತಾರೆ ಅನ್ನೋದು ಪ್ರಾಮಾಣಿಕವಾಗಿ ನಾವು ಅಂದ್ಕೊಳ್ಳಿಲ್ಲ.
ಹ್ಮ್ ಹ್ಮ್
It was not our intention to lead a strike against High Court.
Hmm hmm hmm
Okay, but ಕೊನೆಗೆ ಅದನ್ನು ಡಿವಿಷನ್ ಬೆಂಚು ಸ್ಟೇ ಮಾಡ್ತಾ ಅದನ್ನು ಇಟ್ಕೊಳ್ಳಿ. ಆಮೇಲೆ ಯಾರ ಮೇಲೆ ಏನು ಆ್ಯಕ್ಷನು ತಗೊಳಕ್ಕಾಗಲಿಲ್ಲ. ಐದು ದಿವಸ ಸ್ಟ್ರೈಕ್ ಆಯಿತು ಅವಾಗ.
ಹ್ಮ್
ಇದು ಯಾಕೆ ಹೇಳ್ತೀನಿ ಅಂದರೆ, ಇವಾಗ ನಾವು ನೋಟಿಸ್ ಕೊಟ್ಟರು ಸ್ಟ್ರೈಕ್ ಮಾಡ್ತೀವಿ ಅಂದರೆ ಈ ಸಮಸ್ಯೆಗಳು.
ಹ್ಮ್
ಸಪೋಸಿಂಗ್ ನಾಳೆ ಜನ bus ರಾಜ್ಯಾದ್ಯಂತ bus ನಿಲ್ಲಿಸಿ ಏನು ಮಾಡ್ತಾರೆ, ಯಾರಿಗೆ ಡೈರೆಕ್ಷನ್ ಕೊಡ್ತಾರೆ ಇವರು?
ನಿಜ.
ಒಂದು ಅನಾರ್ಕಿ ಆಗುತ್ತೆ.
ಹ್ಮ್
ನ್ಯಾಯಾಲಯ ಆಗಲಿ
ಹ್ಮ್
ಅಥವಾ ರಾಜ್ಯ ಸರ್ಕಾರ ಆಗಲಿ, ಇದು ಒಂದು ಮುನ್ನಾಲೋ ಮುಂದ ಮುಂದಾಲೋಚನೆ ಇಟ್ಕೋಬೇಕು ಇದನ್ನು.
ಹ್ಮ್ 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 ಹ್ಮ್
ಇವತ್ತು ಕಾನೂನೇನೋ ಹಂಗೆ ಹೇಳ್ಬಿಡುತ್ತೆ, ನಾವು ಸ್ಟಾಪ್ ಮಾಡಿಬಿಟ್ಟಿದ್ದೀವಿ ಅಂತ ಮೀಸೆ ಮೇಲೆ ಕೈ ಹಾಕೋದಲ್ಲ.
ಹ್ಮ್
ನಾಳೆ ಜನ bus ನಿಲ್ಲಿಸ್ತಾರೆ, ಏನು ಮಾಡ್ತೀರಾ? ಏನು ಎಲ್ಲರೂ ಜೈಲಲ್ಲಿ ಇಟ್ಟು ನೀವು bus ನಡೆಸ್ತೀರಾ?
ಹ್ಮ್ ಹ್ಮ್
ಅದರಿಂದ ನಾನು ಹೇಳ್ತಿರೋದು, ಕೋರ್ಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ನಡೆಸೋ ಜನ ವಿಷನರಿ ಆಗಿರಬೇಕಾಗಿತ್ತು.
ಹ್ಮ್
ನಾಳೆ ಮುಂದೆ ಏನಾಗುತ್ತೆ ಈ ಥರ ಜಡ್ಜ್ಮೆಂಟ್ಗಳಲ್ಲಿ? ಕೋರ್ಟ್ ಬಗ್ಗೆ, ವ್ಯವಸ್ಥೆ ಬಗ್ಗೆ ನಂಬಿಕೆನೇ ಹೋಗ್ಬಿಟ್ರೆ ಗತಿ ಏನು?
ಹ್ಮ್ ಹ್ಮ್
ಏ ಬಿಟ್ಟರೆ ನಾವು ಎಷ್ಟು ಹೋದ್ರೂ ನಮಗೇನು ಸಿಗೋದಿಲ್ಲ ರೀ. ಅವ್ನು ಯಾವನು ಹೋದ ನಮ್ಮ ಸ್ಟ್ರೈಕ್ನ ತಡೆದು ಬಿಡ್ನಲ್ರಿ. ಸ್ಟ್ರೈಕ್ ಅಂದ್ರೆ ಏನು ನಾನು ಪದೇ ಪದೇ ಹೇಳ್ತೀನಿ. ಇವತ್ತು ಒಂದು ದಿವಸಕ್ಕೆ ಸಾವಿರ ರೂಪಾಯಿಗೆ ನಾನು ಬೆವರಿನ ಬೆಲೆ ಕಟ್ಟಿದ್ದೀನಪ್ಪ, ಬೆಲೆ ಜಾಸ್ತಿ ಆಗುತ್ತೆ. ಸಾವಿರದ ಐನೂರು ರೂಪಾಯಿ ಕೊಡೆ ನಾನು ಬೆವರಿಗೆ ಅಂತೀನಿ. ದಿಶಿ ಕೊಡದೆ ನಾನು ಬೆವರು ಕೊಡಲ್ಲ ಅಂತೀನಿ, that is strike.
ಹ್ಮ್ ಹ್ಮ್
ಅದು ಜನಕ್ಕೆ ತೊಂದರೆ ಆಗುತ್ತೆ ಅಂದರೆ ನ್ಯಾಯಾಲಯ ಗೊತ್ತಾಗಲ್ವ ಸ್ಟ್ರೈಕ್ ನೋಟಿಸ್ ಕೊಟ್ಟಾಗ ಜನಕ್ಕೆ ತೊಂದರೆ ಆಗುತ್ತೆ ಅಂತ? ಸುಮೋಟೋ ಕೇಸ್ ಆಗಲೇ ತೊಗೋಬೋದಾಗಿತ್ತಲ್ಲ, ಅವ್ರು ತಗೊಂಡು ಗೌರ್ಮೆಂಟ್ ಡೈರೆಕ್ಷನ್ ಕೊಟ್ಟಿದ್ರೆ.
ನಾನು ಹೇಳೋದು ಇದರ ಸಾಮಾಜಿಕವಾದಂಥ ಕಾನ್ಸಿಕ್ವೆನ್ಸಸ್ಸು ಭಾಳ ಫಾರ್ ರೀಚಿಂಗ್ ಇದು.
ಹ್ಮ್ ಹ್ಮ್
ಒಂದು ಆ ವ್ಯವಸ್ಥೆ ಬಗ್ಗೆ ನಂಬಿಕೆ ಹೋಗ್ಬಿಟ್ರೆ ವರ್ಕಿಂಗ್ ಕ್ಲಾಸ್ಗೆ, then ನಾಳೆ ಏನು ಮಾಡ್ತೀರಿ ನೀವು? ದೇರ್ಫೋರ್ ನನ್ನ ಅಪೀಲು ಸರ್ಕಾರಕ್ಕೆ ಮತ್ತು ಅರ್ಜಿ, ಸುಮ್ಮನೆ ಮೊಂಡಾಟ ಮಾಡಬೇಡಿ. Siddaramaiah ಇಪ್ಪತ್ತೆಂಟು ಕಡೆ ನೀವು ಓಡಾಡ್ತಿದ್ದೀರ, ಕರೆಸಿ ಬೇಗ ಅದನ್ನು ಸೆಟ್ಲ್ ಮಾಡ್ಕೊಳ್ಳಿ. ಇಲ್ಲದೆ ಇದ್ದರೆ ಜನ ನಾಳೆ ಏನು ಮಾಡ್ತಾರೋ ಫೇಸ್ ಮಾಡಿ ಅಷ್ಟೇ.
ಎಸ್ ಸರ್, ಇನ್ನ ಕಳೆದ ನಾಲ್ಕು ದಿನದ ಹಿಂದೆ ಕರ್ನಾಟಕ ಟಿವಿಯೊಂದಿಗೆ ಮಾತನಾಡುವಾಗ ಹೇಳ್ತಾ ಇದ್ರಿ, ಕೆಲವೊಂದು ಡಿಪ್ಪೋಗಳಲ್ಲಿ ಸಾರಿಗೆ ನೌಕರರ ಮೇಲೆ ಒತ್ತಡನ ಹಾಕ್ತಾ ಇದ್ದಾರೆ, ಆಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆಮೇಲೆ ಇವತ್ತು ಕೂಡ ಒಂದು ಸುದ್ದಿ ಹರಿದಾಡ್ತಿದೆ, ನೀವು ಕೂಡ ಗೊತ್ತಿರುವಂಥದ್ದು, ಅಂದ್ರೆ ಚಾಲಕ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು ಬೀದರ್ನಲ್ಲಿ ಆಗಿರುವಂತಹ ಘಟನೆ.
ಬೀದರಲ್ಲಿ ನಿನ್ನೆ ಮಾಡಿಕೊಂಡ್ರೆ ಪಾಪ ಆರು ತಿಂಗಳು ಆರು ತಿಂಗಳಿತ್ತು ಅವನ ಸರ್ವೀಸು.
ಹೌದು.
ನಾನು ನಮ್ಮ ಲೀಡರ್ಸ್ಗಳಿಗೆ ಫೋನ್ ಮಾಡಿದ್ದೆ, ಅದನ್ನು ಟಿ ವಿಲಿ ನೋಡಿದ ಮೇಲೆ ಅವ್ರು ಹೇಳಿದರು, ಹೌದು ಆ ಡಿಪೋ ಮ್ಯಾನೇಜರ್ ಭಾಳ ಹರಾಸ್ ಮಾಡ್ತಾನೆ, ಇನ್ಫ್ಯಾಕ್ಟ್ ಆ ಡ್ರೈವರ್ ಅವರ ಹೆಂಡತಿ ಬಂದು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಕೂಡ ಆಗಿದೆಯಂತೆ. ಇವಾಗ ಡಿಪೋ ಮ್ಯಾನೇಜರ್ ಅಬ್ಸ್ಕ್ಯಾಂಡಿಂಗ್. ಇದೇನು ಹೈಯರ್ ಅಪ್ಸನ್ನು ಪ್ರೊಟೆಕ್ಷನ್ ಕೊಟ್ಟಿರ್ತಾರೆ, ಅರೆಸ್ಟ್ ಆಗಬೇಡಪ್ಪ ನಾವು ಆ್ಯಂಟಿಸಿಪೇಟ್ರಿ ಬೈಲು ಅದು ಇದು ತಗೊಳ್ತೀವಿ ಅಂತ. ಅದು ನಾನು ಎಮ್ ಡಿ ಅವ್ರು ಕೇಳ್ಕೊಳ್ಳೋದು, ಯಾರೋ K K R T C M D madam ಇದ್ದಾರೆ, ಅವರು ಕೇಳ್ಕೊಳ್ಳೋದು ಇಷ್ಟೇ, ಆ ಡಿಪೋ ಮ್ಯಾನೇಜರ್ ಫಸ್ಟ್ ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಮಾಡಿ ಅವನೇನೇನು ಹ್ಯಾರಸ್ಮೆಂಟ್ ಮಾಡಿದೆ ಅಂತ, ಹೆಂಗೆ ಎಸ್ ಐ ಟಿ ಮಾಡಿದಾರೋ ಹಾಗೆ ನೀವು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಸೊ ಒಳ್ಳೆ ಆಫೀಸರ್ಗಳನ್ನ ಹಾಕಿ, ದುಡ್ಡು ತಗೊಂಡು ಕ್ಲೋಸ್ ಮಾಡೋದನ್ನ ಹಾಕಬೇಡಿ. ಭಾಳ ದಾರುಣ, ದಿನ ಆರು ತಿಂಗಳಿದೆ, fag end of his service.
ಹ್ಮ್ ಹ್ಮ್
ಅವನು ರಜಾ ಕೊಟ್ಟೋಕ್ಕೆ ಕೇಳಿದ್ರು ಕೊಡಲ್ಲ ಅಂದ್ರೆ ಏನು, what does it mean? ಏನೋ ಡಿಪೋ ಜೇಬಿಂದ ಕೊಡ್ತಾನ? ಮತ್ತು ಯು ಸಿ, ಇದೆಲ್ಲೋ ಒಂದು ಕಡೆ ಏನಾಗಿದೆ ಅಂದರೆ ವರ್ಕರ್ಸ್ ಕೂಡ ಆ ಪ್ರತಿಭಟನೆ ಮಾಡಬೇಕು ಅಂತ ಅವ್ರ ಮನಸ್ಸಿಗೆ ಬಂದಿಲ್ಲ.
ಹ್ಮ್ ಹ್ಮ್
ಹಿಂದೆ ಇಪ್ಪತ್ತೊಂದನೇ ಡಿಪೋ ಬಿ ಟಿ ಎಸ್ ಅಲ್ಲಿ ಒಬ್ಬ ಸೂಸೈಡ್ ಮಾಡ್ಕೊಂಡು ಹರಾಸ್ಮೆಂಟ್ ತಡೀಲಾರ್ದೆ ಅವರಷ್ಟು ಅವ್ರು ಯಾವ ಡ್ರೈವರ್ಗಳು bus ತೊಗೊಂಡು ಹೋದರು, ಹೆಣ ನೇತಾಡ್ತಿ ನೋಡ್ಕೊಂಡು ತಗೊಂಡು ಹೋದ್ರು, ಹೇಗೆ ಮನ್ಸು ಬಂತು?
ಹಾ
ಒಂದು ಕಾಲದಲ್ಲಿ ಹಾಗಿರಲಿಲ್ಲ, ತಕ್ಷಣ ಗಾಡಿಗಳು ನಿಲ್ಸೋರು ಡಿಪೋನಲ್ಲಿ. So there is something wrong
hmm hmm Hmm
wrong with us also. ಅದೇ ಎಲ್ಲರೂ ಕೂಡ ಇವಾಗ ಆತ್ಮಾವಲೋಕನ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂದಿದೆ. ಶೀ ಹೀಗೆ ಆರು ತಿಂಗಳು ಸರ್ವೀಸ್ ಇರೋನು ಸಂತೋಷವಾಗಿ ರಜಾ ಕೊಡ್ಬೋದಾಯ್ತ ಡಿಪೋ ಮ್ಯಾನೇಜರು. ಆಫ್ಟರ್ ಆಲ್ ಕ್ರೆಡಿಟಲ್ಲಿರೋ ಲೀವ್ ಕೊಡೋಕ್ಕೆ ಲೀವ್ ಇರೋದು ಯಾಕೆ ತಗೊಳಕ್ಕೆ?
ಎಸ್ ಎಸ್ ಎಸ್
ಹಾಗೆ ಇಂಥದ್ದು ಎಷ್ಟು ಕಡೆ ಗುಮ್ಮವಾಗಿ ಕೂತ್ಕೊಂಡಿದೆಯೋ ನಮ್ಗೆ ಗೊತ್ತಿಲ್ಲ.
ಹ್ಮ್
ಅದಾದಮೇಲೆ ನಮ್ಗೆ ಘಟನೆ ಬರುತ್ತೆ, ಅಥವಾ ನಮ್ಮ ಲೀಡರ್ಸ್ ಹೋಗಿ ಹೇಳಿದ್ರು ಹೋಗಿ ಗಲಾಟೆ ಮಾಡಲಿ ಲೀವ್ ಕೊಡ್ಸಿರೋರು
ಹೌದು.
ಅಂದರೆ ಬಹುಶಃ ಏನಾಗುತ್ತೆ, ಒಂದು ಖಿನ್ನತೆ ಬರುತ್ತೆ.
ಹ್ಮ್
ನಾನು ಈ ಸಂಸ್ಥೆಗೆ ಇಷ್ಟು ವರ್ಷ ದುಡಿದಿದ್ದೀನಿ, ಅವ್ನು ಭಾಳ ನಿಷ್ಠಾವಂತಂತವನು.
ಹಾ ಹಾ
ನಾನು ನಮ್ಮ ಲೀಡರ್ಗಳು ಹೇಳಿದ್ರು ಅವನ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಕೆಲಸ ಮಾಡಿ I am about to go in six months. ಇವನು ನನಗೆ ಬಾಯಿಗೆ ಬಂದಂಗೆ ಬೈತಾನೆ. ನಾನು ಹೇಳ್ತೀನಿ, ಯಾವ ಅಧಿಕಾರಿ ಕೆಲಸದಲ್ಲಿರೋ ಕೆಲಸಗಾರನ, ಡ್ರೈವರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಮೆಕ್ಯಾನಿಕ್ ಇರ್ಬೋದು, ಅವ್ರನ್ನ ಬಹುವಚನದಲ್ಲಿ ಕರೀತಾರೆ.
ನಡೆಸ್ಕೊಳ್ಳೋ ರೀತಿ ಸರಿ ಇಲ್ಲ.
ಆಫ್ಟರ್ ಆಲ್ ಅವ್ನು ಡಿಪೋ ಮ್ಯಾನೇಜರ್ ಬಚ್ಚ ಇರ್ತಾನೆ, ಅವ್ರ ಅಪ್ಪನ ವಯಸ್ಸಾಗಿರ್ತಾರೆ ಡ್ರೈವರ್ಗೆ, ಅಲ್ಲೇ ಹೋಗೋ ತಗೊಂಡೋಗು ಅಂತಾನೆ. ಇಲ್ಲಾಂದರೆ ಒಂದು ಸಾಂಸ್ಕೃತಿಕ ಚಳುವಳಿಯನ್ನು ನಾವು ಶುರು ಮಾಡಬೇಕಾಗತ್ತೆ. ಅವನು ಯಾವ ಭಾಷೆಯಲ್ಲಿ ಆ ಡಿಪೋ ಮ್ಯಾನೇಜರು ಅಧಿಕಾರಿಗಳು ಮಾತ್ರ ಆ ಭಾಷೆಯಲ್ಲಿ ನೀನು ಅವ್ರ ಕರೆಯ ಅಂತ. ಒಬ್ಬ ಡಿ ಸಿಗೆ ಹೋಗ್ಬಿಟ್ಟು ನೀನು ಅಂತ ಹೇಳಿದರೆ ಡ್ರೈವರು ಕೇಳ್ತಾನ? ಆ ಡಿ ಸಿ ಡ್ರೈವರ್ಗೆ ಏಕೋ ಹೋಯ್ತು ಅಂತ ಮಾತಾಡ್ತಾನೆ. ನಿನ್ನ ಅಧಿಕಾರ ಅದಕ್ಕೆ ಯಾಕೆ ಸಂಸ್ಥೆ ನಡೆಸೋದಕ್ಕೆ? ಎಲ್ಲರನ್ನೂ ಕೆಳಮಟ್ಟದಲ್ಲಿ ಮಾತಾಡ್ಸೋಕ್ಕಲ್ಲ. ಅಲ್ಲೇ ಒಂದು ಸಾಂಸ್ಕೃತಿಕ ಅಭಿಯಾನ ನಾವು ಮಾಡ್ತೀವಪ್ಪ, ಅವಶ್ಯಕತೆ ಇದೆ ಅದು. See, give respect and take respect ಅಂತ. ಮರ್ಯಾದೆ ಕೊಡಪ್ಪ, ಮರ್ಯಾದೆ ತಗ. ನಾನೇನಾದ್ರು ಜೋರಾಗಿ ಒಂಚೂರು ಮಾತಾಡಿದ್ರೆ, ಏರು ಧ್ವನಿಯಲ್ಲಿ ಮಾತಾಡಿದ್ರೆ ಸಸ್ಪೆಂಡ್ ಮಾಡ್ತೀಯ. ನೀನು ಬಾಯಿಗೆ ಬಂದಾಗ ನಾನು ಬೈತೀಯ. ನನ್ನ ವಯಸ್ಸೇನು, ನಿನ್ನ ವಯಸ್ಸೇನು, ನಿನ್ನ ಬಚ್ಚ, ನಿನ್ನಂಥವ್ರು ನಂಗೆ ನಾಲ್ಕು ಜನ ಮಕ್ಕಳಿದ್ದಾರೆ.
ಹ್ಮ್
ನಾಳೆ ನಿನಗೂ ಅದೇ ಭಾಷೆ ಎಲ್ಲರಲ್ಲೂ ಎದುರಿಗೂ ಮಾತಾಡಿದ್ರೆ ಡಿಪೋಲಿ ಏನಾಗುತ್ತೆ? ಅದರಿಂದ ನಾನು ಎಮ್ ಡಿಗಳಿಗೆ ಹೇಳಿದ ಕೇಳ್ಕೊಳ್ಳೋದಿಷ್ಟೇ ನಿಮ್ಮ ಮೂಲಕ, ಸ್ವಲ್ಪ ನಿಮ್ಮ ಅಧಿಕಾರಿಗಳಿಗೆ ಎಲ್ರಿಗೂ ಬಹುವಚನದಲ್ಲಿ ಮಾತಾಡಿ.
ಹ್ಮ್
ನಮಗೆಲ್ಲ ಮೇಷ್ಟ್ರು ಬಹುವಚನ ಹೇಳ್ಕೊಟ್ರು ಸ್ಕೂಲ್ನಲ್ಲಿ. ಈ ಕೆ ಎಸ್ ಆರ್ ಸಿ ಅಧಿಕಾರಿಗಳಿಗೆ ಬಹುವಚನ ಹೇಳ್ಕೊಟ್ಟೇ ಇಲ್ಲ.
ಅಲ್ಲ, K S R T C ಡಿಪೋದಲ್ಲಿರುವಂತಹ ಸಿಬ್ಬಂದಿಗಳಿಗೆ ಯಾರು ಮೇಷ್ಟ್ರು ಯಾರು ಅಂತ?
ಅಲ್ಲ, ಎಲ್ಲಿ ಓದಿರ್ತಾರೋ ಅಥವಾ ಸುಳ್ಳು ಸರ್ಟಿಫಿಕೇಟ್ ತಂದು ಅಧಿಕಾರಿಗಳಾಗಿರ್ತಾರೋ, who knows all that.
ಹ್ಮ್ ಹ್ಮ್ ಹ್ಮ್
ಬಹುವಚನ ಹೇಳ್ಕೊಡದೇ ಇದ್ರೆ
ಹ್ಮ್ ನಡೆಸ್ಕೊಳ್ಳೋ ರೀತಿ ಸರಿ ಇಲ್ಲ ಅಂತ.
ನೀ ನೀತಿ ಸರಿ ಇಲ್ಲ.
ಹ್ಮ್
ಏಕವಚನದಲ್ಲಿ ಯಾಕೆ ಮಾತಾಡ್ತೀರಾ? ನೀವು ಅಂತ ಮಾತಾಡಿದ್ರೆ ನಿಮ್ಮ ಗಂಟೆ ಏನು ಹೋಗುತ್ತೆ? ಇವಾಗ ನನಗೆ ಎಂಬತ್ನಾಲ್ಕು ವರ್ಷನಪ್ಪ, you may be thirty three.
ಹ್ಮ್
Can I call you in singular? No no ಅದು ಸರಿ ಅಲ್ಲ. ಅದು ನನ್ನ ಮೊಮ್ಮಗನೇ ಎಲ್ರೆದ್ರಿಗೂ ಬೈದರೆ ತಾವು ಎಲ್ರಿಗೂ ಬೈಬೇಡ, ನೀನು ನನ್ನ ರೂಮ್ ಕರ್ಸ್ ಬೈ ಅಂತಾನೆ ಅವನು. ನನ್ನ ಮೊಮ್ಮಗ ನನ್ನ ಫ್ರೆಂಡ್ಸ್ ಎದುರುಗಳು ನಂಗೆ ಶೇಮ್ ಆಗುತ್ತೆ, ಬೈಬೇಡ. ನಾನು ಬೈದಿಲ್ಲ, ಬಟ್ ಹೇಳಿದರೆ ಅವನು ಹಾಗೆ ಇಮಿಡಿಯೇಟ್ ರಿಪ್ಲೈ ಕೊಡ್ತಾನೆ.
ಅಲ್ಲ, ಎಲ್ರಿಗೂ ಸ್ವಾಭಿಮಾನ ಅನ್ನೋದಿರುತ್ತೆ.
ಸ್ವಾಭಿಮಾನ. ಇವತ್ತು ಬಂದಿರೋರು ಡ್ರೈವರ್ಗಳು, ಕಂಡಕ್ಟ್ರು, ಓದಿರೋರು ಇದ್ದಾರೆ.
ಎಸ್
ಹಿಂದೆ ಇದ್ದಾಗ ಹೇಗೋ ಮಾಡಬೇಕು ಅಂತಂದವ್ರಲ್ಲ, ಓದಿರೋರು, ಗೌರವ ಕೊಡಿ ಅವ್ರಿಗೆ. ನಿಮ್ಮ ಗಂಟೆ ಏನೋ ಗೊತ್ತು ಬಹುವಚನದಲ್ಲಿ ಮಾತಾಡಿದ್ರೆ. ಹ್ಞೂ ನಿಮ್ಮ ಹೈಯರ್ ಅಪ್ಸು ನಿಮ್ಗೆ ಹಾಗೆ ಮಾತಾಡಿಸ್ತಾರ? ಒಬ್ಬ ಡಿ ಸಿ ನನಗೆ ಇನ್ನೂ ಜ್ಞಾಪಕ ಇದೆ, ಡಿವಿಷನ್ ಕಲೆಕ್ಟರು. ಅವ್ನು ನೋಡ್ಬೇಕಾದ್ರೆ ವರ್ಕರ್ಸು ಮೊಬೈಲ್ ಹೊರಗಡೆ ಇಡಬೇಕು, ಚಪ್ಪಲಿ ಹೊರಗಡೆ ಇಟ್ಟು ಹೋಗ್ಬೇಕು. ಇದು ನನಗೆ ಯಾರು ಹೇಳಿದರು. ನಾನು ಆಮೇಲೆ ಆ ವರ್ಕರ್ಸ್ ಕೇಳಿದೆ, ಹೊರಗಡೆ ಇಟ್ಟು ಹೋಗ್ಬೇಡಿ, ಚಪ್ಪಲಿಗಳೆಲ್ಲ ಒಂದು ಒಂದೂವರೆ ಸಾವಿರ ರೂಪಾಯಿ ಆಗ್ಬೋದು ನಿಮ್ಮದು, ಕೈಲಿ ಹಿಡ್ಕೊಂಡು ಹೋಗಿ ಅಂತ ಹೇಳಿದೆ. ಕೈಲಿ ಹಿಡ್ಕೊಂಡು ಕೈ ಚಪ್ಪಲಿ ಹಿಡ್ಕೊಂಡು ಹೋಗಿ ಮಾತಾಡಿ, ಅವಶ್ಯಕತೆ ಬಿದ್ದರೆ ಉಪಯೋಗಿಸ್ಬೋದಲ್ಲೇ. ಏನು ಹೇಳ್ತೀವಿ? ಆಫ್ಟರ್ ಅವನೊಬ್ಬ ಡಿವಿಷನಲ್ ಕಂಟ್ರೋಲರು ಚಪ್ಪಲಿ ಹಾಕೊಂಡು ಒಳಗಡೆ ಬಿಡಬೇಡ, ಬಾ ಹೊರಗಡೆ ಬರಬೇಡ ಅಂದರೆ ಎಂತಹ ದೌಲತ್ತುಗಳಿವೆ ಅವರಲ್ಲಿ. ಸೊ ನನ್ನ ಇದಿಷ್ಟನೇ, ಬಹಳ ದಾರುಣವಾಗಿದೆ ಈ ಕಥೆಗಳೆಲ್ಲ. ಆ್ಯಂಡ್ ಒಬ್ಬೊಬ್ಬಂದು ಒಂದೊಂದು ರಾಮಾಯಣ ಬರೆಯುವಷ್ಟಿರುತ್ತೆ. ಅದು ಮೇಲಿರುವಂಥ ಎಮ್ ಡಿ ಲೆವೆಲಿಂದ ಪರ್ಕ್ಯುಲೇಟ್ ಆಗಬೇಕಿದು. ಪಾಠ ಮಾಡಬೇಕು ಫಸ್ಟು ನಿಮ್ಮ ಅಧಿಕಾರಿಗಳಿಗೆ. ಆ್ಯಂಡ್ ನಾವು ಕೂಡ ಇದೆಲ್ಲ ನಮ್ಮ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಚರ್ಚೆ ಮಾಡ್ತೀವಿ. ಬರೀ ಇದು ಸಂಬಳ ಕೊಡೋದಕ್ಕೆ ಏಜೆಂಟ್ಸ್ ಅಲ್ಲ ನಾವು. ಇದು ಡೀಸೆಂಟ್ ಲಿವಿಂಗ್ ಬೇಕು, ಡೀಸೆಂಟ್ ವರ್ಕಿಂಗ್ ಕಂಡೀಷನ್ಸ್ ಬೇಕು ಅವ್ರಿಗೆ. ಅವರ ಯೋಗ್ಯತೆ ನೋಡ್ಕೋಬೇಕು ಈ ಸಂಸ್ಥೆ, ಯಾಕೆ ಸಂಸ್ಥೆ ಬೆಳೆಸ್ತಿರೋರು. ಆದ್ದರಿಂದ ಒಂದು ಹೊಸ ಚಳುವಳಿ ಬೇಕಾ, ಸಾಂಸ್ಕೃತಿಕ ಚಳುವಳಿ ಅಂತ ನನಗನ್ಸೋದು.
ಎಸ್, ಓಕೆ ಏನ ಸರ್, ಕೊನೆಯದಾಗಿ ಯಾವಾಗ ಡೆಡ್ಲೈನ್ ಕೊಟ್ಟಿದ್ದಾರೆ, ಯಾವ ದಿನಾಂಕ ಆ ಸಭೆ ಆಗತ್ತೆ, ಈ ದಿನಾಂಕದ ಒಳಗಡೆ ರಾಜಿ ಸಂಧಾನ ಸಭೆ ಅಥವಾ ನಿಮ್ಮ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರು ಡೇಟ್ ಅನ್ನು ಕೊಟ್ಟಿದೆಯಾ ಅಥವಾ ನಿನ್ನೆ ನಡೆದ ಸಭೆಯಲ್ಲಿ ಚರ್ಚೆ ಆಗಿದೆಯಾ?
ಇಲ್ಲ, ಹಾಗೇನು ಸಾಧ್ಯಷ್ಟು ಬೇಕರಿಸ್ತಿದ್ದಾರೆ, ಅವು ಡೆಡ್ಲೈನ್ ಇಲ್ಲ ಯಾವುದು ಅಂಥದ್ದೇನಿಲ್ಲ. ನಾವು ಕೂಡ ಏನಂತ ಒಂದು ಎಷ್ಟು ದಿವಸದೊಳಗೆ ಆಗಬೇಕು ನಾವು ಏನು ಹೇಳಿಲ್ಲ, ಎಷ್ಟು ಬೇಕಾದ್ರೆ ಅಷ್ಟು ಒಳ್ಳೆಯದು ಅಂತ. Then obvious thing will happen ಅಷ್ಟೇ. ಮತ್ತೆ ಬೀದಿ ಇಳಿಬೇಕಾದ್ರೆ ಇಳಿತೀವಿ.
ಎಸ್ ಸರ್, ಧನ್ಯವಾದಗಳು sir.
Thank you.
ಇದಿಷ್ಟು ಅನಂತ ಸುಬ್ರಾವ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.